ಬಂಧುಗಳೇ, ನಮ್ಮಂಥ ಮಿಡಲ್ ಕ್ಲಾಸ್ನವರಿಗೆ ಹಣಕಾಸಿನ ಸಮಸ್ಯೆ ಇದ್ದೇ ಇರುತ್ತದೆ. ಆದರೆ ನಮ್ಮ ಕಡಿಮೆ ಬಜೆಟ್ನಲ್ಲಿ ಒಂದು ನಾಯಿ ಹುಡುಕುವುದು ಸ್ವಲ್ಪ ಕಷ್ಟವೇ ಸರಿ. ಆದರೆ ಇಂದು ನಾವು ನೋಡಲಿದ್ದೇವೆ ಕಡಿಮೆ ಬಜೆಟ್ನ ಜನಪ್ರಿಯ ನಾಯಿಗಳನ್ನು. ಸೊ ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ನಂಬರ್ ಒನ್ ಇಂಡಿಯನ್ ಸ್ಪಿಟ್ಜ್. ಇದರ ಬೆಲೆ ಐದು ಸಾವಿರದಿಂದ ಎಂಟು ಸಾವಿರ ಇರುತ್ತದೆ. ಇದರ ವಿಶೇಷತೆ ಏನೆಂದರೆ ಇದು ಮೂಲತಃ ಭಾರತದ್ದಾಗಿದ್ದು ಭಾರತದ ಎಲ್ಲ ರಾಜ್ಯಗಳಲ್ಲಿ ಇದು ದೊರೆಯುತ್ತದೆ. ಇದು ಮನೆಯ ಕಾವಲಿಗೆ ತುಂಬ ಒಳ್ಳೆಯದು. ಅಷ್ಟೇ ಅಲ್ಲದೆ ಕಡಿಮೆ ಬೆಲೆಯಲ್ಲಿ ದೊರೆಯುತ್ತದೆ. ಈ ನಾಯಿಯ ಮೇಂಟೆನೆನ್ಸ್ ಖರ್ಚು ಕೂಡ ತೀರಾ ಕಡಿಮೆ, ಯಾಕೆಂದರೆ ಇದು ಮನೆಯಲ್ಲಿ ಮಾಡಿದ ಅಡುಗೆ ತಿಂದು ಇರಬಲ್ಲದು. ಎರಡನೆಯದು ಪಗ್ ಜಾತಿಯ ನಾಯಿ. ಇದರ ಬೆಲೆ ಹತ್ತರಿಂದ ಹದಿನೈದು ಸಾವಿರ ಇದೆ. ಇದೊಂದು ಪುಟ್ಟ ನಾಯಿಯಾಗಿದ್ದು ಕಡಿಮೆ ಜಾಗದಲ್ಲಿ ಇದನ್ನು ಸಾಕಬಹುದು. ಇದು ಮಕ್ಕಳು ಮತ್ತು ಮನೆಯವರೊಂದಿಗೆ ಬೆರೆತು ಇರಬಲ್ಲದು. ಇದಕ್ಕಾಗಿ ಸ್ವಲ್ಪ ಡಾಗ್ ಫುಡ್ಗಾಗಿ ಹಣವನ್ನು ಖರ್ಚು ಮಾಡಬೇಕಾಗುವುದು. ಮೂರನೇ ನಂಬರ್ಗೆ ಬರುವುದಾದರೆ ಜರ್ಮನ್ ಶೆಪರ್ಡ್ ನಾಯಿ. ಇದು ಕಡಿಮೆ ದರದಲ್ಲಿ ಸಿಗುವ ನಾಯಿ, ಹತ್ತರಿಂದ ಹದಿನೈದು ಸಾವಿರದಲ್ಲಿ ಸಿಗುವುದು. ಅಷ್ಟೇ ಅಲ್ಲದೆ ನೀವು ಮನೆ ಕಾವಲಿಗಾಗಿ ನಾಯಿ ಹುಡುಕುವವರಿಗೆ ಇದೊಂದು ಒಳ್ಳೆಯ ಜಾತಿ ನಾಯಿ. ನಾಲ್ಕನೇ ನಂಬರ್ಗೆ ಬರುವುದು ಬಿಗಲ್. ಇದರ ಬೆಲೆ ಸ್ವಲ್ಪ ಜಾಸ್ತಿ ಇದೆ, ಇಪ್ಪತ್ತರಿಂದ ಮೂವತ್ತು ಸಾವಿರ. ಆದರೆ ಒಂದು ಪುಟ್ಟ ಮತ್ತು ತುಂಬ ಆ್ಯಕ್ಟಿವ್ ನಾಯಿ ಹುಡುಕುತ್ತಿದ್ದರೆ ಇದೊಂದು ಒಳ್ಳೆಯ ನಾಯಿಯಾಗಿದೆ. ಈ ನಾಯಿಗಳು ತುಂಬ ಫ್ರೆಂಡ್ಲಿ ಮತ್ತು ಚುರುಕಾಗಿರುತ್ತವೆ. ಐದನೇ ನಂಬರ್ಗೆ ಬರುತ್ತೆ ನಮ್ಮ ಕರ್ನಾಟಕದ ಪ್ರಸಿದ್ಧ ಮುಧೋಳ್ ಹೌಂಡ್. ಇದರ ಬೆಲೆ ಎಂಟರಿಂದ ಹದಿನೈದು ಸಾವಿರ ಇರುತ್ತದೆ. ಇದು ಭಾರತದ ಅಪ್ಪಟ ಜವಾರಿ ತಳಿಯಾಗಿದ್ದು ಮನೆಯ ಊಟ ತಿಂದು ಇರಬಲ್ಲದು. ಹಾಗಾಗಿ ಆಹಾರದ ಮೇಲೆ ಜಾಸ್ತಿ ಖರ್ಚು ಮಾಡಬೇಕಾಗಿಲ್ಲ. ತುಂಬ ವೇಗವಾಗಿ ಓಡುವ ಜಾತಿಯ ನಾಯಿ ಇದಾಗಿದ್ದು ಮನೆ ಕಾವಲಿಗೆ ಒಳ್ಳೆಯ ನಾಯಿ. ನಿಮ್ಮ ಮನೆಯಲ್ಲಿ ಯಾವುದು ನಾಯಿ ಇದೆ ಎಂದು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.